Audio Jungle.
ತಾಲೂಕಿನ ಯಡಿಯೂರು ಗ್ರಾಮದಲ್ಲಿರುವ ಶ್ರೀ ಬಸವೇಶ್ವರ ದೇವಸ್ಥಾನದ ಜಮೀನನ್ನು ಅರ್ಚಕರು ಅಕ್ರಮವಾಗಿ ಖಾತೆ ಮಾಡಿಕೊಂಡು ಬೇರೆಯವರಿಗೆ ಮಾರಾಟ ಮಾಡಲಾಗಿದ್ದು, ಈ ಆಸ್ತಿಯನ್ನು ಬಸವಣ್ಣ ದೇವರ ಹೆಸರಿಗೆ ಖಾತೆ ಮಾಡುವಂತೆ ಒತ್ತಾಯಿಸಿ ಗ್ರಾಮಸ್ಥರು ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು. ಇದೇ ವೇಳೆ ಯಡಿಯೂರು ಗ್ರಾಮದ ರಾಜ್ಕುಮಾರ್ ಸೇರಿದಂತೆ ಇತರರು ಮಾಧ್ಯಮದೊಂದಿಗೆ ಮಾತನಾಡಿ, ನಾವುಗಳೆಲ್ಲರೂ ಹಾಸನ ತಾಲೂಕು ಕಸಬಾ ಹೋಬಳಿ ಯಡಿಯೂರು ಗ್ರಾಮದ ವಾಸಿಗಳಾಗಿದ್ದು, ಶ್ರೀ ಬಸವೇಶ್ವರ ಕ್ಷೇಮಾಭಿವೃದ್ಧಿ ಸಂಘದ ಪದಾಧಿಕಾರಿಗಳಾಗಿರುತ್ತೇವೆ. ನಮ್ಮ ಗ್ರಾಮದ ಶ್ರೀ ಬಸವಣ್ಣ ದೇವರಿಗೆ ಸರ್ವೆ ನಂಬರ್ 73/10ರಲ್ಲಿ 0.28/2 ಕುಂಟೆ, ಸರ್ವೆ ನಂಬರ್ 50ರಲ್ಲಿ 0.35 ಕುಂಟೆ ತರ ಜಮೀನು ಮತ್ತು ಸರ್ವೆ ನಂಬರ್ 73/8ರಲ್ಲಿ 0.4 ಕುಂಟೆ ಜಮೀನು ಇದ್ದು, ಈ ಜಮೀನುಗಳ ಮೂಲ ಖಾತೆಯು ಮೊದಲು ಬಸವಣ್ಣ ದೇವರ ಹೆಸರಿನಲ್ಲಿದ್ದು ಬಸವಣ್ಣ ದೇವರಿಗೆ ಸೇರಿದ ಆಸ್ತಿಯಾಗಿರುತ್ತವೆ. ಆನಂತರ ಬಸವಣ್ಣ ದೇವರ ದೇವಸ್ಥಾನದ ಪೂಜಾರಿಯಾಗಿದ್ದ ಸಿದ್ದಲಿಂಗಯ್ಯನವರ ಹೆಸರಿಗೆ ಈ ಸೊತ್ತುಗಳು ಖಾತೆಯಾದವು. ಸದರಿ ಪೂಜಾರಿ ಸಿದ್ದಲಿಂಗಯ್ಯನವರು ಪೌತಿಯಾಗಿದ್ದು, ಈಗ ಪೂಜಾರಿ ಸಿದ್ದಲಿಂಗಯ್ಯನವರ ಹೆಂಡತಿ ಈರಮ್ಮ ಕೋ ಸಿದ್ದಲಿಂಗಯ್ಯ ಮತ್ತು ಅವರ ಮಗ ಪಂಚಾಕ್ಷರಯ್ಯ ಬಿನ್ ಸಿದ್ದಲಿಂಗಯ್ಯ ಇವರ ಹೆಸರಿನಲ್ಲಿ ಜಂಟಿ ಖಾತೆ ಮುಂದುವರಿಸಿಕೊಂಡು ಬರುತ್ತಿರುತ್ತಾರೆ. ನಾವುಗಳು ಈಗ ದೇವರ ಹೆಸರಿನಲ್ಲಿ ಈ ಮೇಲೆ ಹೇಳಿರುವ ಟ್ರಸ್ಟ್ಗಳನ್ನು ಪ್ರಾರಂಭಿಸಿ ಧಾರ್ಮಿಕ ಹಾಗೂ ಇತರ ಸಾರ್ವಜನಿಕ ಸೇವಾ ಕಾರ್ಯಕ್ರಮಗಳನ್ನು ಕೈಗೊಳ್ಳುವುದು ಈ ಟ್ರಸ್ಟ್ನ ಉದ್ದೇಶವಾಗಿರುತ್ತದೆ, ಪ್ರಾರಂಭಿಸುತ್ತೇವೆ ಎಂದರು. ಇವರುಗಳ ಈ ಆಸ್ತಿಯನ್ನು ಪ್ರತ್ಯೇಕ ಪೋಡು ಮಾಡಿಸಿಕೊಂಡು ಮಾರಾಟ ಮಾಡುವ ಉದ್ದೇಶದಿಂದ ಪೋಡಿ ದುರಸ್ತಿಗಾಗಿ ಅರ್ಜಿಯನ್ನು ಸಲ್ಲಿಸಿರುತ್ತಾರೆ. ಈ ಆಸ್ತಿಯನ್ನು ಪೋಡು ಮಾಡಿಸಿಕೊಂಡು ಮಾರಾಟ ಮಾಡಲು ಯಾವುದೇ ರೀತಿಯ ಹಕ್ಕಾಗಲಿ ಅಧಿಕಾರವಾಗಲಿ ಇರುವುದಿಲ್ಲ. ಈ ಆಸ್ತಿಗಳು ನಮ್ಮ ಗ್ರಾಮದ ಬಸವಣ್ಣ ದೇವರಿಗೆ ಸೇರಿದ ಆಸ್ತಿಗಳಾಗಿರುತ್ತವೆ ಎಂದು ಆಗ್ರಹಿಸಿದರು. ಇವರುಗಳು ಈ ಆಸ್ತಿಗಳ ನಿಜವಾದ ಮಾಲೀಕರಾಗಿರುವುದಿಲ್ಲ. ಈಗ ಸಿದ್ದಲಿಂಗಯ್ಯನವರ ವಾರಸುದಾರರಾದ ಅವರ ಮಗ ಪಂಚಾಕ್ಷರಯ್ಯ ಇವರು ಬಸವಣ್ಣ ದೇವರ ಪೂಜೆಯನ್ನು ಮಾಡುತ್ತಿರುವುದಿಲ್ಲ. ಅವರು ನಾವುಗಳು ಮತ್ತು ನಮ್ಮ ಊರಿನ ಗ್ರಾಮಸ್ಥರುಗಳು ಎಷ್ಟೇ ಕೇಳಿಕೊಂಡರೂ ಸಹ ಅವರು ದೇವರ ಪೂಜೆಯನ್ನು ಮಾಡುವುದಿಲ್ಲ ಎಂದು ಬಿಟ್ಟು ಹೋಗುತ್ತಾರೆ. ಈಗ ಬೇರೆಯವರು ದೇವರ ಪೂಜೆ ಕಾರ್ಯಗಳನ್ನು ಮಾಡುತ್ತಿರುತ್ತಾರೆ. ದೇವರಿಗೆ ಸೇರಿದ ಆಸ್ತಿಯಲ್ಲಿ ಪೂಜೆ ಮಾಡುವವರು ಬೆಳೆ ಬೆಳೆದುಕೊಂಡು ಜೀವನ ನಡೆಸಲಿ ಎನ್ನುವ ಕಾರಣಕ್ಕಾಗಿ ಮಾತ್ರ ದೇವರ ಜಮೀನನ್ನು ಪೂಜೆ ಮಾಡುವವರಿಗೆ ನೀಡಲಾಗಿರುತ್ತದೆ. ಆದರೆ ಈಗ ಸಿದ್ದಲಿಂಗಯ್ಯನವರ ಹೆಂಡತಿ ಮತ್ತು ಮಗ ಬಸವಣ್ಣ ಇವರು ದೇವರ ಪೂಜೆಯನ್ನು ಸಹ ಮಾಡದೆ ಅವರ ಆಸ್ತಿಯನ್ನು ಮಾರಾಟ ಮಾಡಿ ಹಣ ತೆಗೆದುಕೊಂಡು ಊರು ಬಿಟ್ಟು ಹೋಗುವ ಹುನ್ನಾರವನ್ನು ನಡೆಸುತ್ತಿರುತ್ತಾರೆ. ಈ ರೀತಿ ದೇವರಿಗೆ ಸೇರಿದ ಆಸ್ತಿಯನ್ನು ದಾಖಲೆಗಳನ್ನು ನಮ್ಮ ಹೆಸರಿನಲ್ಲಿ ಇರುವುದನ್ನು ದುರುಪಯೋಗಪಡಿಸಿಕೊಂಡು ಬೇರೆಯವರಿಗೆ ಮಾರಾಟ ಮಾಡಿ ಊರು ಬಿಟ್ಟು ಹೋದರೆ ಮುಂದೆ ಬಸವಣ್ಣ ದೇವರ ಪೂಜೆ ಮಾಡುವವರು ಯಾರು ಇಲ್ಲದಂತೆ ಆಗುತ್ತದೆ. ಹಾಗೂ ಮುಂದೆ ಪೂಜೆ ಮಾಡುವವರ ಜೀವನ ನಿರ್ವಹಣೆಗೂ ಕೂಡ ತುಂಬಾ ತೊಂದರೆ ಉಂಟಾಗುತ್ತದೆ. ದೇವರ ಪೂಜಾ ಕಾರ್ಯಗಳು ಶಾಶ್ವತವಾಗಿ ನಿಂತು ಹೋಗುತ್ತವೆ ಎಂದು ಆತಂಕ ವ್ಯಕ್ತಪಡಿಸಿದರು. ಇದೇ ವೇಳೆ ಯಡಿಯೂರು ಗ್ರಾಮದ ಮಂಜೇಗೌಡ, ನಿಂಗೇಗೌಡ, ರಮೇಶ್, ಲೋಕೇಶ್, ಆನಂದ್, ಮಂಜುನಾಥ್, ಕುಮಾರ್, ಪೂರ್ಣೇಶ್, ಬೋದೇಶ್, ನಾಗರಾಜು, ಸುಬ್ಬೇಗೌಡ, ರೇವಣ್ಣ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. TV 46 Malenadu news, Hassan.
ಹಿಂದಿನ ಅರ್ಚಕರಾದ ಪಂಚೇಶ್ವರಯ್ಯ ಮತ್ತು ಅವ್ರ ತಾಯಿ ಈರಮ್ಮನವರು ಆ ದೇವಸ್ಥಾನದ ಈಗ ಅರ್ಚಕರ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಪೂಜೆ ನಿಲ್ಲಿಸಿದ್ದಾರೆ ಸರ್. ಅಲ್ಲಿ ಒಂದು 4-5 ತಿಂಗಳಾಯ್ತು ಸಭೆ ಅವ್ರು ನಾವು ಮಾಡಲ್ಲ ಅಂತ ಬರ್ಕೊಟ್ಟ ಇದೆ. ಅದನ್ನ ದೇವಸ್ಥಾನ ಕೆಲಸ.
ಕೊಟ್ಟಿದ್ದಾರೆ.
ದೇವಸ್ಥಾನ ಪೂಜೆ ಮಾಡಲ್ಲ ಅಂತೇಳಿ ಬರ್ಕೊಟ್ಟವ್ರೆ. ಬೇರೆ ಅರ್ಚಕರು ಬಂದು ಈಗ ಗ್ರಾಮದವರು ಬೇರೆ ಅರ್ಚಕರನ್ನ ನೇಮಿಸಕ್ಕೆ ಸರ್ಕಾರ ಮಾಡಿಕೊಟ್ಟಿದೆ ಸರ್. ಆ ತಹಶೀಲ್ದಾರ್ರಿಗೆ ಎಲ್ಲರಿಗೆ ಮೌಖಿಕವಾಗಿ ಮನವಿ ಕೊಟ್ಟಿದ್ದಾರೆ ಸರ್. ಕ್ರಮ ತಗೊಂಡಿದ್ದಾರೆ. ಅದೇನು ಅನ್ನೋದು ಇನ್ನೂ ಏನು ಗೊತ್ತಾಗಿಲ್ಲ ಸರ್. ನಾವು ಗ್ರಾಮದವ್ರ ಪರವಾಗಿ ಬಂದಿದ್ದೀವಿ ಸರ್. ನನ್ನ ಹೆಸರು ರಾಜ್ಕುಮಾರ್ ಅಂತೇಳಿ. ನಾನು ಒಬ್ಬ ಸರ್ಕಾರಿ ನೌಕರ. ಗ್ರಾಮ ವಿಚಾರಕ್ಕೆ ಬಂದಿದ್ದೀನಿ.